ಒಂದು ಭಾಳ ದಿನದಿಂದ ಈ ಕೆಲಸ ಆಗಬೇಕಾಗಿತ್ತು. ಈ ಕೆಲಸ ಆಗಬೇಕು, ಇಲ್ಲ ಬಡವರಿಗೆ ಭಾಳ ತೊಂದರೆ ಐತಿ, ಇದು ರಸ್ತೆ ಲಘುನ ಮಾಡ್ರಿ ಮಾಡ್ರಿ ಅಂತೇಳಿ ರಘು ಲಕ್ಕಣ್ಣವರು ಭಾಳ ದಿನದಿಂದ ಅದು ಒತ್ತಾಯ ಮಾಡಿದ್ರು. ಅದು.
I phone phone mummy phone mummy phone.
So ಹೆಂಗೆ ಬಂದಾವ ನೋಡ್ರಿ, ಫ್ರೆಶ್ಶಾಗಿ ಮಾಡಿಕೊಡ್ತೀನಿ ಸ್ನೇಹಿತರೆ. ನಾನು ಆರ್ಡ್ರ್ ಬಂದಾದ ನಂತರ ಮಾಡ್ತೀನಿ, ಯಾವುದನ್ನು ಮಾಡಿ ಇಡಂಗಿಲ್ಲ. ಖಂಡಿತವಾಗ್ಲೂ ಮಸ್ತಾಗಿ ಟೇಸ್ಟಿಯಾಗಿ ಬರ್ತೈತೆ ಸ್ನೇಹಿತರೆ ಶೇಂಗಾ ಚಟ್ನಿ.
ಜಲ್ಲಿ ಪಾಸಪ್ಪ ಯಾಕೆ ಕೊಡಂತ್ರಿ ಈಗ ಅವನು? ಯಾಕೆ ಕೊಡಂತ್ರಿ?
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲೋಕಿಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ತಪ್ಪದ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದಲ್ಲಿ ತಪ್ಪದ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ, ಎಲ್ಲರೂ ಆರಾಮದೇವಿ. ಕಾವೇರಿ ಸ್ವಲ್ಪ ನೆಗಡಿ ಆಗೈತಿ, ನಿನ್ನೆಕ್ಕಿಂತ ಇವತ್ತು ಬೆಟರ್. ಆದರೂ ರಜೆ ಮಾಡಿಲ್ಲ, ಹೋದ್ಲು ಡ್ಯೂಟಿಗೆ. ಸೊ ನೀವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ನೋಡೋಣ. ಇವತ್ತಿನ ದಿನದೊಳಗೆ ಇವತ್ತಿನ ದಿನ ಏನೇನೈತಿ ಕೆಲಸ, ಏನೇನು ಮಾಡ್ತೀನಿ, ಇವತ್ತಿನ ದಿನ ಹೆಂಗೆ ಕಳೀತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕಿದ್ದೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ ಚಾನಲ್ ಒಳಗೆ, ವಿಡಿಯೋ ಒಳಗೆ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೇನ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ನೋಡ್ರಿ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೆ ಲೈಕ್ ಕೂಡ ಮಾಡಿರಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ತಿಳಿಸ್ರಿ. ಇವತ್ತೊಂಚೂರು ಲೇಟಾಗಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬೋದು. ವಿಡಿಯೋ ಎಲ್ಲ ನಿಮ್ಗೆ ಇವತ್ತಿನ ವಿಡಿಯೋ ಎಲ್ಲ ಕಳಿಸಿ ಆದ ನಂತರ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ಏನೆಲ್ಲ ಆಗೈತಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಂತರ ಏನೆಲ್ಲ ಆಕೈತಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇಲ್ಲಿ ಶೇಂಗಾ ಹುರಿದಿಟ್ಟು ನೋಡ್ರಿ, ಬೆಳಗ್ಗೆನ ನೋಡ್ರಿ ಶೇಂಗಾ ಹುರಿದಿಟ್ಟಿನಿ. ನಿಪ್ಪಟ್ಟಿಗೂ ಶೇಂಗಾ ಬೇಕು, ಯಾಕಂದ್ರೆ ನಾನು ನಿಪ್ಪಟ್ಟು ಮಾಡ್ಬೇಕು ಇವತ್ತು ಕೂಡ. ಸ್ವಲ್ಪ ಸ್ವಲ್ಪ ಕಡಿಮೆ ಬಿದ್ದಾವ, ಇವತ್ತು ಮಾಡ್ಬೇಕು ನಿಪ್ಪಟ್ಟು. ಸೊ ನಿಪ್ಪಟ್ಟಿಗೂ ಶೇಂಗಾ ಬೇಕು, ಅದಕ್ಕೋಸ್ಕರ. ಮತ್ತು ಶೇಂಗಾ ಚಟ್ನಿ ಕೂಡ ಶೇಂಗಾ ಬೇಕು. ಅದಕ್ಕೆ ನೋಡ್ರಿ ಶೇಂಗಾ ಹುರಿದಿಟ್ಟಿನಿ, ಸ್ವಲ್ಪ ಆರ್ಲಿ ಅಂಥೇಳಿ. ಆರಿದ ನಂತರ ಇವನ್ನ ಚೆನ್ನಾಗಿ ಸಿಪ್ಪೆ ಬಡಿಸೋಣ ಅಂಥೇಳಿ ಆರಾಕಿಟ್ಟಿನಿ ನೋಡ್ರಿ ಶೇಂಗಾನ.
ಮತ್ತು ಇವತ್ತು ಅಡುಗೆ ಬಂದುಬಿಟ್ಟು ಅನ್ನ ಮಾಡಿದೆ. ಅನ್ನ ಮಾಡಿ ಅಲಸಂದಿ ಕಾಳು ನೆನೆ ಹಾಕಿದ್ದೆ, ತೋರಿಸಿದ್ದೆ ನಿಮ್ಗೆ. ಬಟ್ ಅದ್ರದ್ದು ಪಕೋಡ ಗಿಕೋಡ ಏನೂ ಮಾಡಲಿಲ್ಲ, ಯಾಕಂದ್ರೆ ಈಗ ನಿಪ್ಪಟ್ಟು ಚಕ್ಲಿ ಇದಾಗೈತಿ, ಬರೀ ಎಣ್ಣೆದೆ ಬೇಡ ಅಂತ ಹೇಳಿ ಸಾರು ಮಾಡಿದೆ ನೋಡ್ರಿ. ಅದ್ರಾಗ ಸ್ವಲ್ಪ ಒಂದೆರಡು ಆಲೂಗಡ್ಡಿನ ಹೆಚ್ಚು ಹಾಕಿ ಮಸಾಲೆ ರುಬ್ಬಿ ಅಲಸಂದಿ ಕಾಳು ಸಾರು ಮಾಡಿಬಿಟ್ಟಿನಿ. ಮಸ್ತ್ ಅಂದ್ರೆ ಮಸ್ತಾಗೈತಿ. ಫ್ಲೇವರ್ ನೋಡಿ ಹೇಳಾಕತ್ತೀನಿ ರೀ ನಾನು. ಸೊ ಅನ್ನ ಮತ್ತು ಸಾರು ಡಬ್ಬಿಗೆ ಕಳಿಸಿದೆ ಕಾವೇರಿಗೆ ಕಟ್ಟಿ. ಮತ್ತು ನಿನ್ನೆ ಸ್ವಲ್ಪ ದೋಸೆ ಬ್ಯಾಟ್ರ್ ಉಳ್ದಿತ್ತು, ಅದನ್ನು ಒಗ್ಗರಣೆ ಪಡ್ಡು ಮಾಡಿದ್ದೆ ಟಿಫನಿಗೆ. ಇಬ್ಬರು ಕೂಡ ಅದನ್ನ ತಿಂದು ಚಹಾ ಕುಡಿದ್ವಿ. ಅದಾದ ನಂತರ ಬೆಳಗ್ಗೆ ಬೆಳಗ್ಗೆನ ನಾನೇನು ಮಾಡಿದೆ, ಟಿಫನ್ ಮಾಡೋಕಿನ ಮುಂಚೆನ ಕಾವೇರಿಗೆ ಹೋದಾದ ನಂತರ ಚಕ್ಲಿ ಮಾಡಿಕೊಂಡೆ. ಚಕ್ಲಿದು ಆರ್ಡ್ರ್ ಇತ್ತು, ಸೊ ಚಕ್ಲಿ ಮಾಡಿದ್ದೇನೆ ಇಲ್ಲ, ಹೀಗಾಗಿ ಚಕ್ಲಿ ಮಾಡಿಕೊಂಡೆ ನೋಡ್ರಿ. ಒಂದೆರಡು ಕೆ ಜಿ ಚಕ್ಲಿ ಮಾಡೀನಿ, ನೋಡ್ತಾ ಇರ್ಬೋದು ಯಾವ ರೀತಿ ಬಂದಾವ ಅಂತ ಹೇಳಿ. ಸೊ ನೋಡ್ರಿ ಸ್ನೇಹಿತರೆ, ಎಷ್ಟು ಮಸ್ತ್ ಬಂದಾವ ಚಕ್ಲಿ, ಕ್ರಿಸ್ಪಿನೂ ಹಂಗೆ ಬಂದವು, ಮಸ್ತ್ ಅಂದ್ರೆ ಮಸ್ತ್ ಬಂದವು ನೋಡ್ರಿ. ಎಷ್ಟು ಪಳ್ಳದಾವು, ಎಷ್ಟು ಮಸ್ತ್ ಬಂದವು, ಆಗ ಟೇಸ್ಟು ಸಖತ್ತಾಗಿರ್ತಾವೆ. ಸೊ ಒಂದೆರಡು ಕೆ ಜಿ ಚಕ್ಲಿ ಮಾಡಿಕೊಂಡೆ ಫಟ್ ಅಂಥೇಳಿ. ಚಕ್ಲಿ ಮಾಡಾದ ನಂತರ ನಾಷ್ಟ ಮಾಡಿ ರೆಸ್ಟ್ ಮಾಡಿದೆ ನಾನು ಎಲ್ಲಿ ಮಟ್ಟ. ರೆಸ್ಟ್ ಮೀನ್ಸ್ ತಮ್ನೇಲ್ ಕೊಡೋದು, ಟೈಟಲ್ ಕೊಡೋದು ಇವತ್ತಿನ ವಿಡಿಯೋದ. ಸೊ ಅದನ್ನೆಲ್ಲ ಮಾಡಿ ಇವತ್ತಿನ ವಿಡಿಯೋ ಬಿಟ್ಟೆ ನಿಮಗೆ. ಅಂದ್ರೆ ಈಗ ಒಂದು ಗಂಟೆ ಆಗೈತಿ, ಹನ್ನೆರಡುವರೆಗೆ ನಿಮ್ಗೆ ವಿಡಿಯೋ ಕಳಿಸಿದೆ. ಸೊ ಅದಾದ ನಂತರ ಸ್ವಲ್ಪ ರೆಸ್ಟ್ ಮಾಡಿದೆ ಅಂತ ಹೇಳ್ಬೋದು. ಈಗ ಏನು ಮಾಡೀನಂದ್ರೆ ಮತ್ತೆ ಕಿಚನಿಗೆ ಬಂದೇನಿ, ಮತ್ತು ಅಡುಗೆ ಮನೆಗೆ ಬಂದೇನಿ. ಇವನ್ನ ಪ್ಯಾಕ್ ಮಾಡಬೇಕು. ಚಕ್ ತಣ್ಣಗಾಗ್ಯಾವ ಈಗೆಲ್ಲ. ಈಗ ಇವು ನಾ ರೆಸ್ಟ್ ಮಾಡೋ ಮಟ್ಟ ಇವು ಕೂಡ ರೆಸ್ಟ್ ಆಗಿ ಕೂಲ್ ಆಗ್ಯಾವ. ಇವನೇನು ಮಾಡ್ತೀನಿ, ಪ್ಯಾಕ್ ಮಾಡಿಬಿಡ್ತೀನಿ. ಪ್ಯಾಕ್ ಮಾಡಿದ್ರೆ ನನಗೆ ಈ ಬುಟ್ಟಿ ಖಾಲಿ ಆಗ್ತೈತಿ, ನಿಪ್ಪಟ್ಟು ಮಾಡಬೇಕು ಅದಕ್ಕೋಸ್ಕರ. ಸೊ ಇದಿಷ್ಟಾಯಿತು. ನಂತರದಲ್ಲಿ ಪಾತ್ರೆ ನೋಡ್ರಿ, ಬೆಳಗ್ಗೆ ಸ್ವಲ್ಪ ತೊಳೆದಿದ್ದೈತಿ, ಇವು ನಾವು ಕುರ್ಜಗಕ್ಕೆ ಹಾಕಬೇಕು. ನಂತರದಲ್ಲಿ ನೋಡ್ರಿ ಚಕ್ಲಿ ಮಾಡಿದ್ದು, ಚಹಾ ಕುಡ್ದಿದ್ದು ಕೆಲವೊಂದಿಷ್ಟು ಅದಾವ, ಅವನ್ನ ನಂತರದಲ್ಲಿ ತೊಳಿತೀನಿ. ಎಲ್ಲನೂ ಒಂದು ಸರಿ ತೊಳೆಯೋದು ಅಂತ ಹೇಳಿ. ಅದಕ್ಕೋಸ್ಕರ ಫಸ್ಟ್ ಚಕ್ಲಿನ ಪ್ಯಾಕ್ ಮಾಡಿಟ್ಟು ನಂತರ ನಿಪ್ಪಟ್ಟು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸ್ನೇಹಿತರೆ ನೋಡ್ರಿ, ಚಕ್ಲಿ ಎಲ್ಲ ಕಟ್ಟಿಟ್ಟೆ ತೂಕ ಮಾಡಿ. ಹಾಗೇನ ಶೇಂಗಾದೆಲ್ಲ ಸಿಪ್ಪೆ ತೆಗೆದು ಚಟ್ನಿ ಮಾಡಿದೆ ನೋಡ್ರಿ, ಶೇಂಗಾ ಚಟ್ನಿನ. ಸೊ ಇಲ್ಲಿ ಹಾಫ್ ಕೆ ಜಿದು ಆರ್ಡ್ರ್ ಇತ್ತು, ಸೊ ಹಾಫ್ ಕೆ ಜಿನ ಇಲ್ಲ ಪ್ಯಾಕ್ ಮಾಡೋಕೆ ತೆಗ್ದೀನಿ. ನೋಡ್ತಾ ಇರ್ಬೋದು, ಮಸ್ತಾಗಿ ಟೇಸ್ಟಿಯಾಗಿ ಬರ್ತೈತೆ ಸ್ನೇಹಿತರೆ ಶೇಂಗಾ ಚಟ್ನಿ.
ನಾನು ಪೂರ ಪೌಡ್ರ್ ಮಾಡೋಂಗಿಲ್ಲ, ಸ್ವಲ್ಪ ಇದೇ ಥರ ಮಾಡ್ತೀನಿ ನೋಡಿರಿ, ಟೇಸ್ಟಿಯಾಗಿರ್ತೈತಿ ತಿನ್ನೋಕೆ. ಸೊ ಹೀಗಾಗಿ ಮತ್ತು ನಿನ್ನೆ ಸ್ವಲ್ಪ ಖಾಲಿಯಾಗಿತ್ತು ದಿನಸಿ, ಕಾಕಾರಿಗೆ ಹೇಳಿದ್ದೆ ತಂದಿದ್ದರು. ಇದು ನೋಡಿರಿ ಸನ್ಫ್ಲವರ್ ಬೀಜ ಖಾಲಿಯಾಗಿತ್ತು. ಹಾಗೆ ಮನೆಗೆ ತೊಗರಿಬೇಳೆ ಖಾಲಿಯಾಗಿತ್ತು ಸಾರು ಮಾಡೋಕ್ಕೆ. ಮತ್ತು ಜಾಜಿಕಾಯಿ ಇನ್ನೆರಡೇ ಇದ್ದವು, ಅದನ್ನು ಕೂಡ ತರಿಸಿದೆ. ಮತ್ತು ತುಪ್ಪ ನೋಡಿರಿ ಒಂದು ಲೀಟ್ರ್ ತರಿಸೀನಿ, ಅದು ಕೂಡ ಖಾಲಿಯಾಗಿತ್ತು. ಮತ್ತು ಕೊಬ್ಬರಿ ಒಂದು ಕೆ ಜಿ ಒಣ ಕೊಬ್ಬರಿ ತರಿಸೀನಿ, ಸ್ವಲ್ಪ ಸ್ವಲ್ಪ ಐತಿ, ಅದಕ್ಕೋಸ್ಕರ ನೋಡಿರಿ. ಇದನ್ನಿನ್ನೂ ಬಿಚ್ಚನೇ ಇಲ್ಲ, ನಿನ್ನೆ ರಾತ್ರಿ ಬರೋ ಮುಂದೆ ತೊಗೊಂಡು ಬಂದಾರ. ಈಗ ನಿಪ್ಪಟ್ಟು ಮಾಡಕತ್ತೇನಲ್ರಿ, ಸೊ ನಿಪ್ಪಟ್ಟಿಗೆ ಒಂದೆರಡು ಸ್ಪೂನ್ ತುಪ್ಪನೂ ಹಾಕ್ತೀನಿ ನಾನು. ಅದಕ್ಕೆ ಈಗ ತೊಗೊಂಡೆ ನೋಡಿರಿ, ಇದು ತೆಗಿಬೇಕು, ತುಪ್ಪ ಡಬ್ಬಿಗೆ ಹಾಕ್ಕೋಬೇಕು. ಸೊ ಈ ರೀತಿಯಾಗಿ ಈಗ ನಿಪ್ಪಟ್ಟು ಮಾಡ್ತೇನೆ ರೀ. ಇದನ್ನು ಸ್ವಲ್ಪ ಇದು ನಮಗೆ ಯೂಸ್ ಮಾಡೋಕೆ ಬರ್ತೈತಿ, ಎತ್ತಿಡ್ತೀನಿ. ಇದನ್ನು ಪ್ಯಾಕ್ ಮಾಡಿ ತೆಗೆದಿಡ್ತೀನಿ. ಇದ್ರ ಜೊತೆ ರೊಟ್ಟಿ ಐತಿ, ಖಡಕ್ ರೊಟ್ಟಿ, ಅದರ ಜೊತೆ ಕಳಿಸ್ಬೇಕು. ಕುಂದಾಪುರಕ್ಕೆ ಹೋಗ್ಬೇಕ್ರಿ ಇದು. ಒಂದು ಸೆಟ್ ಕಳ್ಸೀನಿ, ಐವತ್ತು ರೊಟ್ಟಿ ಹಾಫ್ ಕೆ ಜಿ ಚಟ್ನಿ ಕಳ್ಸೀನಿ. ಈಗ ಸೆಕೆಂಡ್ ಲಾಟ ಅವ್ರ ಸಿಸ್ಟರ್ ಅವರಿಗೂ ಬೇಕಂತ, ಹೀಗಾಗಿ ಮತ್ತು ಐವತ್ತು ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಕಳಿಸ್ಬೇಕು ನೋಡ್ರಿ, ಖಡಕ್ ರೊಟ್ಟಿ ಕುಂದಾಪುರಕ್ಕೆ. ಸರಿ ಸ್ನೇಹಿತರೆ, ನಿಪ್ಪಟ್ಟು ಮಾಡೋಣ ಪಟ ಪಟ, ಲೇಟ್ ಆಗತ್ತೆ. ಎರಡು ಗಂಟೆ ಆಯ್ತು, ಎಕ್ಸಾಕ್ಟ್ ಎರಡು ಗಂಟೆ ಆಯ್ತು ಇವತ್ತು. ಮಾಡೋಣಂತ. Welcome back friends. ಸಮಯ ನಾಲ್ಕೂವರೆ ಸಾಯಂಕಾಲ. ಸೊ ನಿಪ್ಪಟ್ಟು ಕೆಲಸ ಮುಗೀತು, ನಿಪ್ಪಟ್ಟು ಮಾಡಿದೆ. ಬಟ್ ರೆಸಿಪಿ ಏನ್ರಿ ಸಾಕಷ್ಟು ಸರಿ ತೋರಿಸಿರ್ತೀನಲ್ಲ, ಸೊ ತಗೋಲಿಲ್ಲ, ಕಂಪ್ಲೀಟಾಗಿ ಮುಗಿಸಿದೆ. ಅದೆಲ್ಲನೂ ಫ್ರೈ ಮಾಡ್ತೀವಲ್ಲ, ಆ ಫ್ರೈ ಮಾಡಿದ್ದು ಇದಕ್ಕೆ ಊಟನ ಒಲ್ಲೆ ಅನ್ನಿಸ್ತೈತಿ, ಹೀಗಾಗಿ ಊಟನೂ ಮಾಡಲಿಲ್ಲ. ನಾಲ್ಕೂವರೆ ಆಯ್ತು ಈಗ, ಒಲ್ಲೆ ಅನ್ಸತೈತಿ ಊಟ, ರೆಸ್ಟ್ ಮಾಡಬೇಕು, ಟಯರ್ಡ್ ಆಯ್ತು. ಒಂದು ಎರಡು ಕೆ ಜಿ ಚಕ್ಲಿ ಮಾಡಿದೆ, ಒಂದು ಎರಡು ಕೆ ಜಿ ನಿಪ್ಪಟ್ಟು ಅನ್ಬೋದು, ಜಾಸ್ತಿ ಏನಾಗ್ತಾ ಗೊತ್ತಿಲ್ಲ. ಎರಡು ಕೆ ಜಿ ಮೇಲೆ ಆಗ್ಯಾವ ಚಕ್ಲಿ, ನಿಪ್ಪಟ್ಟು ತೂಕ ಮಾಡಬೇಕು. ಆದ್ರೆ ಆರ್ಬೇಕು ಸ್ನೇಹಿತರೆ, ಈಗ ಮುಗೀತು, ಎಷ್ಟಕ್ಕೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಆಗೈತಿ. ಅದ್ರ ಜೊತೆಗೆ ಒಂದೊಂದು ಸಣ್ಣ ಪುಟ್ಟ ಗಿರಾಕಿಗಳು ಬರ್ತಿರ್ತಾವೆ, ಅವ್ರಿಗೆ ಕೊಡೋದು, ಹೀಗಾಗಿ. ಮತ್ತು ಬಾಂಡೆ ಅಂತ ಹೋದವ್ರಿ, ಈಗೇನು ತೊಳೆಯಂಗಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂತೇಳಿ ನಂತರ ಮತ್ತೆ ಮಾಡಕ್ಕೆ ಬರ್ತೈತಿ. ಅದಕ್ಕೆ ಸ್ನೇಹಿತರೆ ಶೇರ್ ಮಾಡ್ತೀನಿ ಬರ್ರಿ. ಮತ್ತು ಮಂಜುಳ ಅವ್ರು ಯಾಕೆ ಬರಾಕತ್ತಿಲ್ಲ ನಿಮ್ಮ ಮನೆಗೆ ಅಂತ ಒಬ್ರು ಕಮೆಂಟ್ ಹಾಕ್ಯಾರ. ನಮ್ಮ ಮನೇನೂ ಹೇಳಿದೆ, ಪಾಪ ನಾನು ಈ ಥರ ಬ್ಯುಸಿ ಇರೋದಕ್ಕೆ ನಾ ಬಂದು ಡಿಸ್ಟರ್ಬ್ ಮಾಡೋದಾಗ್ತೈತಿ ನಿನಗೆ, ಬೇಡ ಅಂತ ಹೇಳಿಬಿಟ್ಟು. ಮತ್ತು ಅವರು ಸ್ವಲ್ಪ ಗಾರ್ಡನಿಂಗ್ ಆದಿದ್ದು ಕೆಲಸ ಮಾಡ್ಕೊಳಕತ್ತಾರ, ಮನ್ಯಾಗೂ ಕೆಲಸ ಇರ್ತಾವಲ್ರಿ. ಮತ್ತು ಮಗನೂ ಕೆಲ್ಸಕ್ಕೆ ಹೋಗ್ತಾರ, ಅವರು ಅವ್ರಿಗೆ ಅಡುಗೆ ಪಡಿಗೆ ಎಲ್ಲ ಮಾಡಬೇಕಲ್ಲ ಟೈಮ್ ಸರಿ, ಹೀಗಾಗಿ ಅವರು ಬರಾಕತ್ತಿಲ್ಲ ಈಗ. ಅವಾಗವಾಗ ಬಂದಿರ್ತಾರೆ, ಹಂಗೆ ಬಂದು ಮಾತಾಡ್ಸ್ತಾರೆ, ಇಲ್ಲ ಹೊರಗಡೆ ಭೇಟಿ ಹಾಕಿವಿ. ಬಟ್ ಮೊದಲು ನಂಗೆ ಕೂಡಕ್ಕೆ ಟೈಮ್ ಇಲ್ಲ, ನನಗೆ ಟೈಮ್ ಇಲ್ಲ. ಅದಕ್ಕೆ ನಾ ಬಂದು ಮತ್ತೆ ನಿನಗೆ ಡಿಸ್ಟರ್ಬ್ ಮಾಡೋದು ಬೇಡವ, ಮಾಡಾಕತ್ತಿ ಏನೋ ಒಂದು ಉದ್ಯೋಗ ಮಾಡ್ಕೊಳಕತ್ತಿ ಮಾಡ್ಕೋ, ನನ್ನಿಂದ ತೊಂದರೆ ಆಗೋದು ಬೇಡ ಅಂತ ಪಾಪ ಅವ್ರು ಬರಾಕತ್ತಿಲ್ಲ. ಹೊರಗಿಂದ ಹೊರಗೆ ಮಾತಾಡ್ಬಿಡ್ತೀವಿ ಅಷ್ಟೇ. ಸೊ ಒಬ್ರು ಕಮೆಂಟ್ ಹಾಕಿದ್ರು, ಅದಕ್ಕೆ ಹೇಳದೆ. ಆಮೇಲೆ ಏನಪ್ಪ ಅಂದ್ರೆ ಗಾರ್ಡನಿಂಗ್ ಮಾಡಿರಿ ನೀವು ಅಂತ ಒಬ್ರು ಕಮೆಂಟ್ ಹಾಕ್ಯಾರ. ಹೌದು ಮಾಡ್ತೀನಿ, ಸ್ವಲ್ಪ ಮಣ್ಣು ತೊಗೊಂಡು ಬರ್ತೀನಿ ಅದಕ್ಕೆ. ಬೇರೆ ಅಂದ್ರೆ ಚಲೋ ಹತ್ತುವಂಥ ಮಣ್ಣು, ಗಿಡಗಳು ಚೆನ್ನಾಗಿ ಬೆಳಿಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಚಲೋ ಒಳ್ಳೇದು ಮಣ್ಣು ತೊಗೊಂಡು ಬರಬೇಕು. ಇದನ್ನೆಲ್ಲ ಸ್ವಲ್ಪ ಇದ್ದಿದ್ದನ್ನು ಹಡ್ಡಿ ಅದ್ರ ಮೇಲೆ ಅಂದ್ರೆ ಅಗದು ಇದ್ದಿದ್ದು ಮಣ್ಣು ಅಗದು ಅದ್ರ ಮ್ಯಾಗ ಚಲೋ ಮಣ್ಣು ಹಾಕಿ ಗಿಡಗಳನ್ನು ನೆಡೋಣಂತ, ಚೆನ್ನಾಗಿ ಹತ್ತತಾವು. ಅದಕ್ಕೋಸ್ಕರ ಸ್ನೇಹಿತರೆ ಸ್ವಲ್ಪ ವೇಟ್ ಮಾಡಾಕತ್ತೀನಿ, ಒಂಚೂರು ಟೈಮ್ ಬ ಸಿಗಲಿ ಹೋಗೋಣಂತ. ಅವ್ವ ಅಂತ ಊರಿಗೆ ಹೋಗ್ಯಾಳ ಗೊತ್ತೈತಿ, ಇನ್ನೂ ಬಂದಿಲ್ಲ, ನಿನ್ನೆ ಹೋಗ್ಯಾಳು, ನಾಳೆ ಬರ್ಬೋದು ಅನ್ಸುತ್ತೆ. ಬೆನ್ಕಟ್ಟಿಗೆ ಹೋಗಿ ಹೊಳ್ಳಿ ಮತ್ತೆ ಚಿಕ್ಕನರ್ಗುಂದಕ್ಕೆ ಹೋಗ್ಬೇಕಾಕಿ, ಎರಡೂ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂದರು. ಮತ್ತು ಸ್ನೇಹಿತರೆ, ಯಾರಿಗೆಲ್ಲ ಏನೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ನಾನು, ನೀಟಾಗಿ ಬಾಕ್ಸ್ ಪ್ಯಾಕಿಂಗ ನಾನು ತೋರಿಸ್ತಾ ಇರ್ತೀನಿ ನಿಮ್ಗೆ. ಮತ್ತು ರೇಟ್ ಲಿಸ್ಟ್ ಕೇಳ್ತಾ ಇರ್ತೀರಿ, ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೀನಿ, ಚೆಕ್ಔಟ್ ಮಾಡ್ಕೊಡ್ರಿ. ರೇಟ್ಸ್ ರೀಸನಬಲ್ ಅದಾವ, ಸೊ ಹೀಗಾಗಿ ರೀಸನಬಲಲ್ಲೇ ಎಲ್ಲ ಫ್ರೆಶ್ ಆಗಿ ಮಾಡಿಕೊಡ್ತೀನಿ. ಆರ್ಡ್ರ್ ಮಾಡಿರಿ. ಫೋನ್ ನಂಬರು ಐತಿ, ಮೇಲ್ I D ಐತಿ, ನಿಮ್ಗೆ ಯಾವ್ದು ಅನುಕೂಲ ಆಗ್ತೈತೆ ಅದ್ರ ಬೇಸ್ ಮೇಲೆ ನೀವು ಆರ್ಡ್ರ್ ಮಾಡಬಹುದು. ಸೊ ಬರ್ರಿ, ನಿಪ್ಪಟ್ಟು ಯಾವ ರೀತಿ ಆಗ್ಯಾವ ತೋರಿಸ್ತೀನಿ ನಿಮ್ಗೆ. ನೋಡಿರಿ ಸ್ನೇಹಿತರೆ, ಘಮ ಘಮ ಅನ್ನಕತ್ತವ ಕರೆ, ಮಸ್ತ್ ಅಂದ್ರೆ ಮಸ್ತ್. ನೋಡಿರಿ ಮಾಡಿದೆ. ಮೇ ಬಿ ಒಂದು ಎರಡು ಎರಡೂವರೆ ಕೆ ಜಿ ಆಗ್ಬೋದು ಅಂದ್ಕೊಳ್ತೀನಿ. ಆರ್ಡ್ರ್ ಇತ್ತು, ನಮ್ಮ ಲೋಕಲ್ ಧಾರವಾಡದವ್ರದ್ದು ಆರ್ಡ್ರ್ ಇತ್ತು, ಹೀಗಾಗಿ ಮಾಡ್ಬೇಕಾತ್ ನೋಡ್ರಿ. ಫ್ರೆಶ್ಶಾಗಿ ಮಾಡಿಕೊಡ್ತೀನಿ ಸ್ನೇಹಿತರೆ. ನಾನು ಆರ್ಡ್ರ್ ಬಂದಾದ ನಂತರ ಮಾಡ್ತೀನಿ, ಯಾವುದನ್ನು ಮಾಡಿ ಇಡಂಗಿಲ್ಲ ಖಂಡಿತವಾಗ್ಲೂ. ನೋಡಿರಿ ಸ್ವಲ್ಪ ಆರಲಿ, ಈಗ ಮುಗ್ದೈತಿ, ಆರಲಿ. ಆರಿದಾದ ನಂತರ ಅವ್ನ ತೂಕ ಮಾಡಿ ಕಟ್ಟಿಡಬೇಕು. ಮತ್ತು ಬಾಂಡಿ ನೋಡ್ರಿ ಎಲ್ಲ ಈಗೇನು ತೊಳೆಯಲ್ಲಪ್ಪ, ಸ್ವಲ್ಪ ರೆಸ್ಟ್ ಮಾಡೋಣ. ನೋಡಿರಿ ಟೈಮು ನೋಡ್ರಿ, ನಾಲ್ಕೂವರೆ ಹೇಳ್ದೆ ನಿಮಗೆ. ಸೊ ನಾಲ್ಕೂವರೆ ಆಯಿತು ಬೆಳಗ್ಗೆಯಿಂದ ಇಲ್ಲಿವರೆಗೆ ಇಷ್ಟ ಆಯ್ತು ಇವತ್ತು. ಇವತ್ತು ಯಾವುದೋ ಕೊರಿಯರ್ ಇಲ್ಲ, ಇಲ್ಲೇ ಲೋಕಲ್ ಅದಾವೆ. ಲೋಕಲ್ನು ನಾಳೆ ಕಳಿಸ್ಕೊಡ್ತೀನಿ, ತಂಗಿ ಕಾಯಿ ಕೊಡ್ತೀನಿ, ತಂಗಿ ಒಯ್ದು ಕೊಡ್ತಾಳೆ. ಎಲ್ಲರೂ ಹೆಲ್ಪ್ ಮಾಡ್ತಾರೆ, ಹಾಗೇನಿಲ್ಲ. ಸರಿ ಸ್ನೇಹಿತರೆ, ಸ್ವಲ್ಪ ರೆಸ್ಟ್ ಮಾಡೋಣ. ನೋಡ್ರಿ ಇಲ್ಲಿ ಚಾಪಿ ಹಾಕೇನಿ. ಅಂದರು ರೆಸ್ಟ್ ಅಂದರು ಏನು ರೀ, ಅದು ಮೊಬೈಲ್ ಮತ್ತು ನಾಳೆದು ಎಡಿಟ್ ಮಾಡು, ಮತ್ತು ಏನು ವಿಡಿಯೋ ಏನಾಗೈತಿ, ಅಪ್ಡೇಟ್ ಏನೇನು ಬಂದೈತಿ ಏನೇನಿಲ್ಲ ಒಂಚೂರು ನೋಡೋದು, ಇದೇ ರೆಸ್ಟ್ ನೋಡ್ರಿ, ಮತ್ತೇನಿಲ್ಲ. ಸರಿ ಸ್ನೇಹಿತರೆ, ಆಮೇಲೆ ಸಿಗ್ತೀನಿ ಮತ್ತೆ.
ಸ್ನೇಹಿತರೆ, ಇದೇ ಲಾಗ್ ಒಳಗೆ ನಾನು ಒಂದು ಒಂದು ನಾಲ್ಕೈದು ದಿನದ ಹಿಂದೆ ಅಂತ ಹೇಳ್ಬೋದು ರೀ. ಸಾಯಂಕಾಲ ಟೈಮಿಗೆ ನಾನು ಎಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡಾಕತ್ತಿದ್ದೆ, ಯಾವುದು ಮಾಡೋದಿರಲಿಲ್ಲ ಇವತ್ತು. ಸೊ ಹಿಂಗೆ ತಯಾರಿ ಮಾಡಿ ಇಟ್ಕೊಂಡಿರ್ತೀನಿ ಫ್ರೀ ಇದ್ದಾಗ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿರಿ ಡ್ರೈ ಫ್ರೂಟ್ಸ್. ಮತ್ತು ತಂಗಿನೂ ಬಂದಿದ್ಲು, ತ ತರುಣನ ಕರ್ಕೊಂಡು ಹಂಗೆ ಒಂದು ರೌಂಡ್ ಗಾಡಿ ಮೇಲೆ ಹೋಗಿ ಬಂದ್ರಾತಂತ ಹೇಳಿ ಮಗ ಮತ್ತು ತಂಗಿ ತರುಣ್ ಕರ್ಕೊಂಡು ಬಂದಿದ್ದರು. ಮಗನ ವಿಡಿಯೋ ಮಾಡ್ತಾ ಇದ್ದಾನೆ. ನಾನೆಲ್ಲನೂ ಡ್ರೈ ಫ್ರೂಟ್ಸ್ ಈ ಥರ ಕಟ್ ಮಾಡಿ ಇಟ್ಕೊಳ್ತೀನಿ ರೀ. ಅಂಟಿನ ಉಂಡಿಗೆ ಇವೆಲ್ಲನೂ ನೀಟಾಗಿ ಎಲ್ಲ ಕಟ್ ಮಾಡಿ ಒಂದು ಬಾಕ್ಸ್ನಾಗ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ ಫ್ರಿಜ್ನ್ಯಾಗ. ಒಂದೇ ಸಲ ಅಂದ್ರೆ ಒಂದು ಅರ್ಧ ಕೆ ಜಿ ಬದಾಮ, ಅರ್ಧ ಕೆ ಜಿ ಗೋಡಂಬಿ ಈ ಥರ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದೇ ರೀತಿ ಮಾಡ್ತಾ ಕೂತಿದ್ದೆ ನಾನು. ಹೇಳಿದೆ ಸ್ನೇಹಿತರೆ, ತಂಗಿ ಬಂದಿದ್ಲಂತ, ತರುಣ್ ಎತ್ಕೊಂಡು ಹಂಗೆ ಬಂದಿದ್ಲ. ಮತ್ತು ಸ್ವಲ್ಪ ಹೊತ್ತು ಕೂತಿದ್ರೆ ನೋಡ್ತಾ ಇರ್ಬೋದು ಮನೆ ಮುಂದೆ ಜನಗಳಿದ್ದಾರೆ. ಹಾಗೆ ಮಂಜುಳ ಅವರು ಬಂದು ಕುಂತಾರೆ ನೋಡ್ರಿ ಬಾಗಲ್ದಾಗ. ಪೆಂಡಲ್ ಹಾಕ್ಯಾರ, ಎಲ್ಲ ಜನ ಸೇರಾಕತ್ತಾರ. ನಮ್ಮ ಏರಿಯಾದಾಗ ಈ ಓಣಿ ಏನೈತಲ್ಲ, ಈ ಓಣಿಯವ್ರೆಲ್ಲರೂ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಅರವಿಂದ್ ಬೆಲ್ಲದ್ ಸರ್ ಬರೋರಿದ್ದಾರೆ. ಹಾಗೆ ಮತ್ತು ಮಾಜಿ ಕಾರ್ಪೊರೇಟರ್ ರಘು ಲಕ್ಕನವ್ರು ಅಂಥೇಳಿ ಅವರು ಕೂಡ ಇದ್ದಾರೆ. ಅವ್ರ ಒಂದು ಜವಾಬ್ದಾರಿ ಒಳಗನ ಇವತ್ತು ಅರವಿಂದ್ ಬೆಲ್ಲದವ್ರು ಇಲ್ಲೇ ಬರೋರು ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ನಮ್ಮ ಮನೆ ಮುಂದೆ ರೋಡ್ ನೋಡ್ತಾ ಇರ್ಬೋದು ನೀವು, ಕಚ್ಚಾ ರೋಡ್ ಐತಿ, ರೋಡ್ ಆಗೇನೇ ಇಲ್ಲ, ಕಾಂಕ್ರೀಟ್ ರೋಡ್ ಆಗೋದೈತಿ ಈಗ ಅದು. ಅದರ್ದು ಇವತ್ತು ಏನಂತೀರಿ ನೀವು, ಗುದ್ಲಿ ಪೂಜೆ ಅಂತಾರಲ್ಲ, ಅದನ್ನು ಮಾಡೋರಿದ್ದಾರೆ ನೋಡ್ರಿ. ಸರ್ ಬಂದ್ರೆ ಬೆಲ್ಲ ಸರ ಎಲ್ಲ ಒಂದ್ಸರಿ ಅಡ್ಡಾಡಿ ನೋಡಾಕತ್ತಾರ, ಎಲ್ಲೆಲ್ಲಿ ಏನೇನು ಸಮಸ್ಯೆಗಳೈತಿ, ಎಲ್ಲೆಲ್ಲಿ ಏನೇನು ಆಗಬೇಕು ಅಂಥೇಳಿ. ಬಟ್ ಎಲ್ಲನೂ ಒಮ್ಮೆ ಮಾಡೋಂಗಿಲ್ಲ. ಈಗ ಜಸ್ಟ್ ಈಗ ಮುಂದೆ ಮನೆ ಮುಂದೆ ಏನೈತಲ್ರಿ, ಅದು ಫುಲ್ ಕಾಂಕ್ರೀಟ್ ರೋಡ್ ಮಾಡ್ತಾರಂತ. ಮತ್ತು ಸ್ವಲ್ಪ ನೀರು ಹರಿದು ಹೋಗುವಂಗೆ ಸ್ವಲ್ಪ ಗಟ್ರ ಟೈಪ್ ತೆಗ್ ತೆಗಸ್ತಾರಂತ. ಗಟ್ರ ಏನು ಮಾಡಂಗಿಲ್ಲ, ಕಾಂಕ್ರೀಟ್ ಗಟ್ರ ಮಾಡಂಗಿಲ್ಲ, ಮೀನ್ಸ್ ಚರಂಡಿ ಕಾಂಕ್ರೀಟ್ ಹಾಕಂಗಿಲ್ಲ ಅಂತ ಚರಂಡಿಗೆ ಈಗ ಸದ್ಯಕ್ಕೆ. ಹಂಗನ ಒಂದು ಸ್ವಲ್ಪ ನೀರು ನಿಂತಲ್ಲೇ ನಿಲ್ಲಾರ್ದಂಗೆ ಹರಿದು ಹೋಗುವಂಗೆ ವ್ಯವಸ್ಥೆ ಮಾಡಿಕೊಟ್ಟು ಕಾಂಕ್ರೀಟ್ ರೋಡ್ ಅಷ್ಟನ್ನು ಮಾಡ್ತಾರಂತ ನೋಡ್ರಿ. ಅದ್ರದ್ದು ಇವತ್ತು ಒಂಚೂರು ಫಂಕ್ಷನ್ ಅನ್ಬೋದು, ಸ್ಮಾಲ್ ಫಂಕ್ಷನ್ ಅನ್ಬೋದು. ಅದು ಇಲ್ಲಿ ನಮ್ಮ ಮನೆ ಮುಂದೆನ ಜಾಗ ಚಲೋ ಐತಲ್ರಿ, ಸ್ವಲ್ಪ ಜಾಸ್ತಿ ಜಾಗ ಐತಿ, ಇಲ್ಲೇನ ಅರೇಂಜ್ ಮಾಡಿದ್ರು. ಹೀಗಾಗಿ ಎಲ್ಲರೂ ಸೇರ್ಯಾರ ನೋಡ್ರಿ. ಇದೇ ಒಂದು ಫಂಕ್ಷನ್ ನಡೆದಿತ್ತು. ಮತ್ತು ಏನೈತ್ರಿ, ಎಲ್ಲ ರೆಡಿಯಾಗಿ ಸ್ಟಾರ್ಟ್ ಆಗೋ ಮಟ್ಟ ಏನೈತಪ್ಪ ಅಂಥೇಳಿ ನಾನು ಅದನ್ನು ಡ್ರೈ ಫ್ರೂಟ್ಸ್ ಎಲ್ಲ ನಂದು ತಯಾರಿ, ಬೇರೆ ಏನು ಕೆಲಸ ಇರ್ತಾವೆ ಅದನ್ನು ಮಾಡ್ಕೋತ ಕೂತಿದ್ದೆ. ಮತ್ತು ನನ್ನ ಪರವಾಗಿ ಅವಾಗ ಹೋಗಂದಿದ್ದೆ ಅಲ್ಲಿ ಕೆಳಗಡೆ ಏನ ಫಂಕ್ಷನಿಗೆ. ಅದಕ್ಕೆ ನೋಡಿರಿ ಸ್ನೇಹಿತರೆ.
ಸರ ಸರ ಗಾಡಿ ರೋಡ್ ಹಾಕಿ ಈ ರೋಡ್ ಹಾಕಿ ಸರ ಭಾಳ ಪ್ರಾಬ್ಲಮ್ ಆಗುತ್ತೆ ಸರ್. ಇಲ್ಲಿ ಅಡ್ಡಾಡಕ್ಕೆ ಜನಗಳಿಗೆ ಭಾಳ ಪ್ರಾಬ್ಲಮ್ ಪ್ರಾಬ್ಲಮ್ ಆಗುತ್ತೆ ಸರ್. ಹೆಂಗಂದ್ರೆ ಇಲ್ಲಿ ಗಾಡಿಗಳು ಅಡ್ಡಾಡ್ತಾವೆ ಸರ್, ಇವು ಸಣ್ಣ ಸಣ್ಣ ಹುಡುಗರು ರೋಡಿಗೆ ಇರ್ತಾರೆ. ಅವೇನು ಮಾಡ್ತವೆ, ಗಾ ಮಳೆಗಾಲದಾಗ ಫುಲ್ ಸ್ಪೀಡಾಗಿ ಸೀದಾ ಕೆಳಗೆ ಬರ್ತವೆ ಸರ್ ಗಾಡಿ ಅದು. ಅದ್ರ ಸಂಬಂಧ ಸರ್ ಇವತ್ತು ರೋಡ್ ಗಟ್ರ ಮಾಡಿಕೊಟ್ರೆ ನಿಮ್ಗೆ ಕೈ ಮುಗಿತೇವೆ ಸರ್. ನಾವು ಇನ್ನೇನು ಬ್ಯಾರೆದಂತ ನಾವು ಏನು ಬ್ಯಾರೆ ಕೇಳೋಂಗಿಲ್ಲ ಸರ್. ನಾವು ಹಾಂ ರೋಡ್ ಗಟ್ರ ಒಂದು ನಮಗೊಂದು ಲೈಟಿನ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ ಅಷ್ಟೇ ಸರ್.
ಒಳ್ಳೆ ವಾತಾವರಣ ಸೃಷ್ಟಿ ಆಯ್ತು. ಈಗ ನನ್ನ ಕಣ್ಮುಂದೆ ಸೃಷ್ಟಿ ಆಯ್ತು. ನಾನು ಅದನ್ನು ನಿಮ್ಮ ಮುಂದೆ ಬಿಚ್ಚಿಡ್ಲೇಬೇಕು.
ಅಲ್ಲೇ ಯಾರಿಗಾರ
ಖಂಡಿತವಾಗಿಯೂ ನನಗೆ ಆತ್ಮವಿಶ್ವಾಸ ಐತಿ. ಅವ್ರು ಇದನ್ನ ಯಾವಾಗ ಇಷ್ಟೆಲ್ಲ ನೋಡಿ ಬಂದಾರ, ಇದು ಮಾಡಾರ ಅಂದ್ರೆ ಸುಮ್ಮನಂತೂ ಕೊಡಂಗಿಲ್ಲ. ಅವ್ರಿಗೆ ಜನರ ಬಗ್ಗೆ ಭಯಂಕರ ಕಳಕಳಿ, ಅದು ವಿಶೇಷವಾಗಿ ನಿಮ್ಮಂಥ ಕಡು ಬಡವರು ಅವ್ರಿಗೆ ಹೆಂಗಪ್ಪ ಏನು ಜೀವನ ಅಂತೇಳಿ ಅದಕ್ಕೆ ಮಾನ್ಯತೆ ಒತ್ತು ಭಾಳ ಕೊಡ್ತಾರ. ಅದಕ್ಕೆ ನನಗೆ ಏನೋ ಒಂದು ಆಶಾಭಾವನೆ ಐತಿ. ಸ್ವಾಮಿಗಳ ಇದನ್ನ ಖಂಡಿತವಾಗಿ ಅವ್ರು ಏನು ನಮ್ಮ ಪಾಟೀಲ್ ಮೇಡಮ್ ಖಂಡಿತವಾಗಿ ಅವ್ರು ಮಾಡ್ಕೊಡ್ತಾರ ಅಂತೇಳಿ ಆಶಾಭಾವನೆ ಇಟ್ಕೊಂಡು ಮತ್ತೊಮ್ಮೆ.
ಅರವಿಂದ್ ಬೆಲ್ಲದ ಅವರಿಗೆ, ಅರವಿಂದ್ ಬೆಲ್ಲದ ಅವರಿಗೆ.
ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಮಂಜಾನ ಬರಲಿಲ್ಲ. ಈಗ ದಯವಿಟ್ಟು.
ಇದು ಒಂದು ಭಾಳ ದಿನದಿಂದ ಈ ಕೆಲಸ ಆಗ್ಬೇಕಾಗಿತ್ತು. ಈ ಕೆಲಸ ಆಗಬೇಕು, ಇಲ್ಲ ಬಡವರಿಗೆ ಭಾಳ ತೊಂದರೆ ಐತಿ, ಇದು ರಸ್ತೆ ಲಘುನ ಮಾಡಿ ಮಾಡ್ರಿ ಅಂತೇಳಿ ರಘು ಲಕ್ಕಣ್ಣವ್ರು ಭಾಳ ದಿನದಿಂದ ಅದು ಒತ್ತಾಯ ಮಾಡಿದ್ರು. ಅದು ಹಿಂದೊಂದು ಸತಿ ಸ್ಯಾಂಕ್ಷನ್ ಆಗಿ ಒಂದು ಸತಿ ಕ್ಯಾನ್ಸಲ್ ಆಗಿತ್ತು. ಅದಾದಮೇಲೆ ಮತ್ತೆ ಸ್ಯಾಂಕ್ಷನ್ ಆಯ್ತು. ಎಲೆಕ್ಷನ್ಕಿಂತ ಮೊದಲು ಸ್ಯಾಂಕ್ಷನ್ ಆಯ್ತು. ಆ ಟೈಮ್ದಾಗ ನಾವು ಆ್ಯಕ್ಚುಲಿ ಮಾಡ್ಕೋಬೋದಿತ್ತು. ಆದ್ರೆ ನನಗೆ ಒಂದು ಸತಿ ಬರ್ಬೇಕಿತ್ತು. ಯಾಕಂದ್ರೆ ಈಗೆಲ್ಲ ಈ ಟೈಮ್ದಾಗ ಬಂದೇವು ಅಂತಂದ್ರೆ ಅಚಾನಕ್ಕಾಗಿ ಸುತ್ತಮುತ್ತಲ ರಸ್ತೆ ನೋಡೋಕಾಕೈತಿ, ಪ್ರಾಬ್ಲಮ್ ನೋಡೋಕಾಕೈತಿ, ಮತ್ತು ಮುಂದೆ ಕೆಲಸ ಮಾಡೋಕ್ಕಾಕೈತಿ. ಅದಕ್ಕೆ ನಾನು ಎಲೆಕ್ಷನ್ ಆದಮೇಲೆ ಮಾಡೋಣ ಅಂಥೇಳಿ ವಿನಂತಿ ಮಾಡ್ಕೊಂಡು ಎಲೆಕ್ಷನ್ ಆದಮೇಲೆ ಬಂದೆ. ಸೊ ಇವತ್ತು ನೂರ ಎಂಬತ್ತು ಮೀಟ್ರ್ ಇದು ರಸ್ತೆ ಆಗಾಕೈತಿ. ಅಲ್ಲಿ ತುದಿಯಿಂದ ಹಿಡ್ಕೊಂಡು ನೂರ ಎಂಬತ್ತು ಮೀಟ್ರ್ ಎಷ್ಟಾಕೈತಿ ಅಷ್ಟು ಆಕೈತಿ.
ಹ್ಞೂ, ಕಾಣಂಗಿಲ್ಲ.
ಒಂದು ನಾಲ್ಕು ಮೀಟ್ರ್ ರಸ್ತೆನೂ ಆಕೈತಿ. ಆಮೇಲೆ ರಘು ಅವ್ರು ಹೇಳ್ದಂಗೆ ಸೈಡ್ ಒಂದು ನೀರು ಹೋಗಾಕ ಹರಿವುನು ಮಾಡ್ತೈತಿ. ನೀರಿನ ಹರಿವು ಕಾಂಕ್ರೀಟದ್ದಲ್ಲ, ಮಣಿಲೆ ಅದನ್ನ ಜೆ ಸಿ ಬಿಲೆ ಅದನ್ನ ನೀರಿನ ಹರಿವು ಮಾಡ್ತೈತಿ. ಅದು.
ಸ್ನೇಹಿತರೆ, ಈ ರೀತಿಯಾಗಿ ಒಂದು ಫಂಕ್ಷನ್ ಆಯ್ತು ಅಂತ ಹೇಳ್ಬೋದು. ಈಗೇನೈತಿ, ಗುದ್ಲಿನ ಪೂಜೆ ಮಾಡಕತ್ತಾರ ನೋಡ್ರಿ. ಗುದ್ಲಿ ಪೂಜೆ ಮಾಡಿ ಆನಂತರ ಗುದ್ಲಿ ಹಾಕ್ತಾರಂತ ಹೇಳ್ಬೋದು. ಮತ್ತು ಇದು ಯಾವಾಗ ಸ್ಟಾರ್ಟ್ ಆಗ್ತೈತಿ ಗೊತ್ತಿಲ್ಲ. ಮೇ ನಾಳೆಯಿಂದ ಮಂಡೆಯಿಂದನೇ ಸ್ಟಾರ್ಟ್ ಆಗ್ತೈತೆ ಅಂತ ಹೇಳ್ಯಾರ ಸರ್, ನೋಡಬೇಕು. ಅದ್ರ ಜೊತೆಗೆ ನಾ ಏನು ಮಾಡ್ಯಾರಂದ್ರೆ ಆ ಸೈಡ್ ನಿಮ್ಗೆ ಮೊನ್ನೆ ಹೇಳಿದ್ದೆ ನಾನು, ಜ್ಯೋತಿ ಮ್ಯಾರೇಜ್ ಟೈಮ್ನಾಗ ನೋಡ್ರಿ ಆ ಕಡೆ ಎಲ್ಲ ಫುಲ್ ಪೈಪ್ಲೈನ್ ಸಲುವಾಗಿ ತೆಗ್ದು ತೆಗ್ದಿದ್ರು ಅಂತ ಹೇಳಿ. ಅದು twenty four bar seven water connection ಅಂತ ರೀ ಅದು, ಅದ್ರ ಪೈಪ್ಲೈನ್ ಅಂತ. ಸೊ ಈಗ ರೋಡ್ ಆದ್ರೆ ಮತ್ತು ಅದು ಎಲ್ಲ ತೊಂದರೆ ಆಕೈತಿ. ಅದಕ್ಕಿಂತ ಮುಂಚೆ ನಳದ ಪೈಪ್ ಏನೈತಿ ಅಂದ್ರೆ ಆ ಸೈಡ್ ತೆಗ್ದಾರ, ಮನೆ ಎಲ್ಲ ಈ ಸೈಡ್ ಅದಾವು. ಅದಕ್ಕೆ ಏನೈತಿ ಒಂದೊಂದು ಮನೆಗೆ ಅದು ಟ್ವೆಂಟಿ ಫೋರ್ ಸೆವೆನದ್ದು ವಾಟರ್ ಕನೆಕ್ಷನದ್ದು ಪೈಪ್ ಮೊದಲು ಹಾಕಿ ನಂತರ ಅದ್ರ ಮೇಲೆ ಕಾಂಕ್ರೀಟ್ ರೋಡ್ ಮಾಡೋರು ಇದಾರಂತವ್ರು. ಸೊ ಎರಡೂ ಕೆಲಸ ಆಗಬೇಕು. ಫಸ್ಟ್ ನೀರಿಂದ ಟ್ವೆಂಟಿ ಫೋರ್ ಬಾರ್ ಸೆವೆನದ್ದು ಆಗಬೇಕು, ನೀರಿನ ಕನೆಕ್ಷನ್ ಪ್ರತಿ ಮನೆಗೂ ಆಗಬೇಕು. ಆ ನಂತರ ಕಾಂಕ್ರೀಟ್ ರೋಡ್ ಆಗಬೇಕು. ಯಾವಾಗ ಸ್ಟಾರ್ಟ್ ಆಗ್ತೈತಿ, ಹೆಂಗೆಲ್ಲ ಆಕೈತಿ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ಒಂದು ಏನಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಮಳೆ ಆಗೋಕಿನ ಬಿಫೋರ್ನ ರೋಡ್ ಆದ್ರೆ ಭಾಳ ಚಲೋ ಆಕೈತೆ ರೀ. ಯಾಕಂದ್ರೆ ಸಿಕ್ಕಾಪಟ್ಟಿ ಜನ ಎಲ್ಲ ಬೈಕ್ ಮೇಲೆ ಅಡ್ಡಾಡೋರು ಇದಾರೆ. ಭಾಳ ಅಂದ್ರೆ ಭಾಳ ರೊಜ್ಜು ಆಕೈತಿ, ಅಂದ್ರೆ ರಾಡಿ ಆಕೈತಿ. ಅದಕ್ಕೋಸ್ಕರ ಗಾಡಿ ಎಲ್ಲ ಸ್ಕಿಡ್ ಆಗೋದು ಮತ್ತು ಕಾಲು ನಡ್ಗಿಲ್ ಅಡ್ಡಾಡೋರ್ಗಿನ್ನೂ ತುಂಬ ತೊಂದರೆ ಆಗ್ತೈತಿ. ಸ್ಕೂಲ್ ಐತಿ ಇಲ್ಲಿ ಕೆಳಗಡೆ, ಮಕ್ಕಳೆಲ್ಲ ನಡ್ಕೊಂಡು ಹೋಗಬೇಕು. ಒಳ್ಳೇದು ಅಂಥೇಳಿ ಒಳ್ಳೆ ಕೆಲಸ, ಆದಷ್ಟು ಬೇಗನೆ ಅವ್ರು ಹೇಳ್ದಂಗೆ ಆದರೆ ಭಾಳನ ಚಲೋ ಆಗ್ತೈತೆ ಅಂಥೇಳಿ ಇದೊಂದು ಖುಷಿ ಆಯಿತು. ನಮ್ಮ ಮನೆ ಮುಂದೂ ರೋಡ್ ಆಗ್ತಿತ್ತಪ್ಪ, ಏನೋ ಒಂದು ಬೆಳವಣಿಗೆ ಆಗಾಕತ್ತೈತಂದ್ರೆ ಒಳ್ಳೇದಲ್ರಿ ನಿಜವಾಗ್ಲೂ.
ಸೊಸೈಟಿಗೆ ಎಲ್ಲರಿಗೂ ಒಂದು ಅನುಕೂಲ ಆಗ್ತೈತೆ ಅಂತ ಹೇಳಿ. ಸೊ ಇಂಥ ಒಂದು ಸಂದರ್ಭದೊಳಗೆ ನೋಡ್ರಿ, ನಮ್ಗಿಂತನೂ ನಮ್ಮ ಮಮ್ಮಿಯವರು ಒಂದು ಸ್ವಲ್ಪ ಧೈರ್ಯ ಅಂತಲೇ ಹೇಳ್ಬೋದು. ನಾವಿನ್ನೂ ಹಿಂಗೆ ಜನ ಇದ್ದಲ್ಲೇ ಮಾತಾಡೋಕದು ಸ್ವಲ್ಪ ಕಸ್ವಿಸಿ ಮಾಡ್ಕೊಳ್ತೀವಿ. ಆದ್ರೆ ನಮ್ಮ ತಾಯಿಯವ್ರು ಹಾಗಲ್ಲ. ಮತ್ತು ಏನೈತೆ ಅದನ್ನು ಹೇಳಕ್ಕೂ ಅವ್ರಿಗೆ ಮುಜುಗರನೂ ಇಲ್ಲ, ಅವ್ರಿಗೆ ಹೆದರಿಕೆನೂ ಇಲ್ಲ ಅಂತ ಹೇಳ್ತೀನಿ. ಏನು ಸಮಸ್ಯೆ ಇರ್ತೈತಿ ಅದನ್ನೆಲ್ಲ ಹೇಳ್ತಾರೆ. ನನ್ನ ಮನೆಯದು ವಾಟ್ರ್ ಕನೆಕ್ಷನದ್ದು ಹೇಳಿದ್ರು. ವಾಟ್ರ್ ಕನೆಕ್ಷನ್ ತೊಗೋಬೇಕಂದ್ರೂ ಟ್ಯಾಕ್ಸ್ ತುಂಬೇಕನ್ನೋ ಥರ ಟ್ಯಾಕ್ಸ್ ತುಂಬಕ್ಕೆ ಹೋದ್ರೆ ಟ್ಯಾಕ್ಸು ತುಂಬಿಸ್ಕೋವಲ್ರಾಗ್ಯಾರು. ಈ ಒಂದು ಸಮಸ್ಯೆ ನಡೆದಿತ್ತು, ಅದನ್ನು ಅವ್ರ ಮುಂದೆ ಹೇಳಿದರು. ಸೊ ನೋಡೋಣ ಅಂತ ಹೇಳಿ ಹೇಳಿದಾರೆ ಅವರು ಕೂಡ. ಈ ಥರ ಅಂದ್ರೆ ಅವ್ವ ಎಲ್ಲದ್ರಾಗೂ ಮುಂದಿರ್ತಾ ಅಂತ. ನಮಗೂ ಎಷ್ಟು ಕರೆದ್ರೆ ಕೆಳಗಡೆ ಹೋಗೋ ಧೈರ್ಯ ಆಗಲಿಲ್ಲ. ಬಟ್ ಅವ್ವ ನೋಡ್ರಿ ಹೋಗಿ ಮತ್ತು ಅವ್ರಿಗೆಲ್ಲ ಮಾಲಪ್ ಮಾಲಾರ್ಪಣೆ ಮಾಡಿದರು. ಲೇಡಿ ಏನಿರ್ತಾರಲ್ಲ ಅವರಿಗೆಲ್ಲ. ಮತ್ತು ಏನೈತಿ ಈಗ ಗುದ್ಲಿದ ಪೂಜೆ ಕೂಡ ಮಾಡಿದರು. ಮತ್ತು ಗುದ್ಲಿನೂ ಅವರು ಹಾಕಿದರು. ನಂತರದಲ್ಲಿ ಎಲ್ಲರೂ ಹಾಕಿದರು. ಅದ್ರದ್ದು ವಿಡಿಯೋ ಅಷ್ಟೇ ನಾನು ತೊಗೊಳಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿ ಒಂದು ಬೆಳವಣಿಗೆ ನೋಡ್ರಿ, ಖುಷಿ ಆಯಿತು. ಆದಷ್ಟು ಬೇಗನೆ ರೋಡು ಆಗಲಿ, ನೀರು ಎಲ್ಲ ಚೆನ್ನಾಗಿ ಹರಿದು ಹೋಗೋ ಹಾಗೆ ಸದ್ಯ ಮಟ್ಟಕ್ಕೆ ಒಂದು ಸ್ವಲ್ಪ ಗಟ್ರ ಟೈಪ್ ಅಥವಾ ಚರಂಡಿ ಟೈಪ್ ಮಾಡಿಕೊಡ್ತೀನಿ ಅಂದ್ರೆ ಅದು ಆದ್ರೂ ಒಳ್ಳೇದ ಅಂತ ಹೇಳ್ಬೋದು. ಇಲ್ಲ ಅಂದರೆ ಈಗ ಮತ್ತು ಡೆಂಗ್ಯೂ ಅದು ಇದು ಚಾಲು ಆಗ್ಯಾವಂತ ಈಗ ಮತ್ತು ನಿಂತಲ್ಲೇ ನೀರು ನಿಂದ್ರು ಹಂಗೆ ಆಗಬಾರ್ದು. ಸ್ವಚ್ಛಗೆ ಮಳೆ ನೀರಾಗಿರ್ಬೋದು, ನಮ್ಮ ಬಳಕೆ ನೀರಾಗಿರ್ಬೋದು, ಎಲ್ಲ ನೀಟಾಗಿ ಒಂದು ಕಡೆ ನೀಟಾಗಿ ಹರಿದು ಹೋಗುವಂಗಾದ್ರೆ ಒಳ್ಳೇದು ಅಂತ ಹೇಳ್ಬೋದು ನೋಡ್ರಿ. ಇಷ್ಟೆಲ್ಲ ಆಯಿತು. ಲಘು ಉಪಹಾರ ಇಟ್ಟಿದ್ರು, ಅಂದ್ರೆ ಉಪ್ಪಿಟ್ಟು, ಶೇವು, ಚಹಾ ಇಟ್ಟಿದ್ರು. ಎಲ್ಲರಿಗೆ ಟಿಫನು ಕೊಟ್ಟರು. ಸರ್ ಬರೋದು ಲೇಟ್ ಆತು ಅಂತ ಹೇಳಿ ಮೊದಲೇ ಟಿಫನ್ ಕೊಟ್ಬಿಟ್ರು. ಆಮೇಲೆ ಸರ್ ಬಂದರು, ಬೆಲ್ಲ ಸರ್. ಅದೆಲ್ಲ ಆದಮೇಲೆ ಕಾರ್ಯಕ್ರಮ ಆತು ನೋಡ್ರಿ. ಅವ್ವ ನನ್ನ ಮನೆದ ನೀರಿಂದ ಹೇಳಾಕತ್ತಿದ್ಲಿಲ್ಲಿ. ಮತ್ತು ಸರ್ ಬಾಜು ನಿಂತವ್ರು ರಘು ಲಕ್ಕಣ್ಣವ್ರು ಸರ್ ಅಂತ ಹೇಳ್ರಿ. ಅವರು ಮಾಜಿ ಕಾರ್ಪೊರೇಟ್ರ್. ಹಾಗೆ ಅಪ್ಪಾಜಿ ಜೊತೆ ಅಪ್ಪಾಜಿ ಅವರ ಕಾಲೇಜ್ನಾಗ ಅವರು ಸರ್ ಅಂತಲೂ ಏನಪ್ಪ ಅಲ್ಲಿ ಅವರು ಕೂಡ ಸಹೋದ್ಯೋಗಿಯಾಗಿ ವರ್ಕ್ ಮಾಡ್ಯಾರ S D M engineering college ಒಳಗೆ. ಅವಾಗಿಂದ ಪರಿಚಯ ಅಪ್ಪಾಜಿಗೆ. ಸೊ ಅಪ್ಪಾಜಿನೂ ಬಂದಿದ್ರು ಈ ಟೈಮ್ ಒಳಗೆ. ಹೀಗಾಗಿ ಹಿಂಗೆ ಈ ರೀತಿಯೆಲ್ಲ ಒಂದು ಆಯ್ತು ನೋಡ್ರಿ. ಇದ್ರ ಮುಂದಿನ ಬೆಳವಣಿಗೆಯನ್ನು ತೋರಿಸ್ತೇನೆ ನಿಮ್ಗೆ. ಏನಾಯಿತು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದು ಕನೆಕ್ಷನ್ ಕೊಟ್ಟರು ಇಲ್ಲೋ, ರೋಡು ಆಯಿತು ಇಲ್ಲೋ, ಏನು ಜಸ್ಟ್ ಪೂಜೆ ಅಷ್ಟೇ ಮಾಡಿದರು, ಜಸ್ಟ್ ಫಂಕ್ಷನ್ ಅಷ್ಟೇ ಮಾಡಿದರು, ಎಲ್ಲನೂ ನಿಮಗೆ ತೋರಿಸ್ತೀನಿ. ಈಗ ಗುದ್ಲಿದೂ ಎಲ್ಲ ಪೂಜೆ ಆಗಿ ಹೊಳ್ಳಿ ಗುದ್ಲಿನೂ ಹಾಕಿದ್ರಿ. ಎಲ್ಲ ಫಂಕ್ಷನ್ ಮುಗೀತು, ಈಗ ಕಾರ್ಯಕ್ರಮ ಮುಗೀತು. ಎಲ್ಲರೂ ಈಗ ನೋಡ್ರಿ ಬೆಲ್ಲ ಸರು ಹೊಂಟ್ರು. ಹಾಗೆ ಎಲ್ಲರೂ ಜನನೂ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಇದೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿತ್ತು, ನನ್ನ ಹತ್ರ ಇತ್ತು. ಒಂದು ಒಳ್ಳೆಯ ಮೆಸೇಜ್ ಇರುವಂಥದ್ದು, ಒಂದು ಒಳ್ಳೆಯದು ಇದ್ರದ್ದು ಅಂಥೇಳಿ ಇದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ನನಗೊಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನಿಮ್ಮ ಮನೆಯೊಳಗಿರುವಂಥ ಹಾಟ್ ಬಾಕ್ಸ್ ತೋರಿಸ್ರಿ ಅಂತ ಹೇಳಿ. ಸೊ ಇದೆ ನೋಡ್ರಿ ಸ್ಟೀಲಿಂದ ಹಾಟ್ ಬಾಕ್ಸ್. ಇದನ್ನು ಕೂಡ ನನ್ನ ಒಬ್ಬರು ಪ್ರೀತಿಯ ಸಬ್ಸ್ಕ್ರೈಬರ್ ರೂಪಾ ಅಂಥೇಳಿ, ಸಿಸ್ಟರು ಅನ್ಬೋದು, ಅವರು ಇದನ್ನು ಕೊಡಿಸಿದ್ದಂತಲೇ ಹೇಳ್ಬೋದು. ಯಾಕಂದ್ರೆ ಅಮೌಂಟ್ ಹಾಕಿದ್ರು ನನಗೆ, ಅಕ್ಕ ನಿಂದ ರೊಟ್ಟಿ ಬಿಸ್ನೆಸ್ಸಿಗೆ ಇದು ಹಾಟ್ ಬಾಕ್ಸ್ ತಗೋ ಅಕ್ಕ ಅಂಥೇಳಿ. ಸೊ ಇದು ನೋಡ್ರಿ ತೊಗೊಂಡೇನು ಹೊಸದ.
ಆರಾಮಾಗಿ ರೊಟ್ಟಿ ಕೂಡ್ತೈತ್ರಿ ಇದ್ರೊಳಗೆ, ಮುದ್ದೆ ಆಗಂಗಿಲ್ಲ. ಅಂದ್ರೆ ದೊಡ್ಡ ಸೈಜ ತೊಗೊಂಡೇನಿ ನಾನು, ತ್ರೀ ಪಾಯಿಂಟ್ ಫೈವ್ ಲೀಟ್ರದ್ದು ನೋಡ್ರಿ ಇದು. ನೋಡ್ರಿ ತೋರಿಸಂದಿದ್ರಿ. ಸೊ ಸ್ಟೀಲಿಂದ ಮಿಲ್ಟನ್ ಕಂಪ್ನಿದ ತೊಗೊಂಡೇನಿ, ಹದಿಮೂರು ನೂರು ರೂಪಾಯಿ ಬಿದ್ದೈತಿ. ಮತ್ತು ಚಲೋ ಐತಿ, ಬಿಸಿ ಇರ್ತಾವೆ ಭಾಳ. ಆಮೇಲೆ ಏನೈತಿ, ದೊಡ್ಡ ಸೈಜ್ ಐತಿ. ರೊಟ್ಟಿ ಚಪಾತಿ ಮುದುಡಿ ಆಗಂಗಿಲ್ಲ, ಆರಾಮಾಗಿ ಇಡ್ಬೋದು. ಆಮ್ಯಾಗ ಏನೈತಿ, ಸ್ವಚ್ಛ ಇರ್ತೈತೆ ರೀ, ತಳ ತಳ ಅಂತೈತಿ. ಸ್ಟೀಲಲ್ರಿ, ಸ್ವಚ್ಛಗೆ ತೊಳೆದು ಬಿಟ್ರೆ ಮಸ್ತ್ ನೀಟ್ ಅನ್ನಿಸ್ತೈತಿ ನೋಡ್ರಿ. ಸೊ ತೋರಿಸಂದಿದ್ರಿ ನೋಡ್ರಿ, hot box, steel hot box ಇಷ್ಟ ಆಯ್ತು ಅನ್ಕೋತೀನಿ. ಬೆಸ್ಟ್ ಐತಿ, ಪರ್ಚೇಸ್ ಮಾಡೋರಿದ್ರೆ ಮಾಡಿರಿ. ಅಮೆಜಾನಿಂದ ತರಿಸಿದ್ದಿದ್ದು ನಾನು. ಆ್ಯಕ್ಚುಲಿ ನನಗೆ ಲೋಕಲ್ ಪಾತ್ರೆ ಅಂಗಡಿ ಒಳಗೆ ಸಿಗಲಿಲ್ಲ ಇಷ್ಟು ದೊಡ್ಡದು, ಅದಕ್ಕೆ ನಾನು ಮತ್ತು ಅಮೆಜಾನಿಂದನ ತರಿಸ್ಕೊಂಡೇನಿ. ಮಿಲ್ಟನ್ ಕಂಪ್ನಿದು ಸ್ಟೀಲದ್ದು ತ್ರೀ ಪಾಯಿಂಟ್ ಫೈವ್ ಲೀಟರದ್ದು ಚೆನ್ನಾಗೈತಿ, ಬೆಸ್ಟ್ ಅಂತ ಹೇಳ್ಬೋದು.